ಚೆನ್ನಾಗೈತಣ್ಣ. ಶಿವಪ್ಪ ರಾಮಪ್ಪ ನಾನ್ ಯಾರಪ್ಪ. ಸೂಪರ್ ಆಗಿತ್ತು, ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚೆನ್ನಾಗಿದೆ, ಸೂಪರ್.
ಶಿವಂದು 11 ಅವತಾರ ಇರೋದು ಯಾವ ಫಿಲಮ್ ಅಲ್ಲಿ ನೋಡಿಲ್ಲ. ಈ ಫಿಲಮ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಶಿವಣ್ಣ ಅಂತೂ. ಅವ್ರು ನಿಜವಾಗ್ಲೂ ಸಾಕ್ಷಾತ್ ಪರಮಶಿವನ್ ತರ ಕಾಣಿಸ್ಕೊಟ್ರು ಸರ್. ಅದ್ರಲ್ಲಿ ಉಪೇಂದ್ರ
ರೋಜಿ ಸೂಪರ್.
ಮಸ್ತ್ ಮೂವಿ.
ನೋಡ್ಬಾ ನೋಡ್ಬಾ ಸರ್. ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಹಿಂದೂವಾಗಿ ಇಷ್ಟು ದಿನ
ನಮಸ್ಕಾರ. ಪಿಕ್ಚರ್ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಶಿವಣ್ಣ ಚೆನ್ನಾಗ್ ಮಾಡಿದ್ರೆ, ನಮ್ಮ ಬಾಸು ಚೆನ್ನಾಗ್ ಮಾಡಿದ್ರೆ, ಎಲ್ಲ ಫಿಲಮ್ ಎಲ್ಲರೂ ಕಲಾವಿದ್ರು ಚೆನ್ನಾಗ್ ಮಾಡಿದ್ರು. ನಾನು ನಮ್ಮ ಬಾಸ್ ಅಭಿಮಾನಿಯಪ್ಪ. ಹಿಂಗೆ ಅಂದ್ರೆ ಅವ್ರು ಬಿಟ್ಕೊಡಕ್ಕಾಗಲ್ಲ. ಪಿಕ್ಚರ್ ಚೆನ್ನಾಗಿದೆ, ಮಸ್ತ್ ಇದೆ, ಎಲ್ಲರೂ ಬಂದ್ ನೋಡಿ.
ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್, ನೋಡ್ಬೋದು ಒಂದ್ಸಲಿ, ಚೆನ್ನಾಗಿದೆ.
ಶಿವಂದು 11 ಅವತಾರ ಇರೋದು ಯಾವ ಫಿಲಮ್ ಅಲ್ಲಿ ನೋಡಿಲ್ಲ. ಈ ಫಿಲಮ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಶಿವಣ್ಣ ಅಂತೂ. ಅವ್ರು ನಿಜವಾಗ್ಲೂ ಸಾಕ್ಷಾತ್ ಪರಮಶಿವನ್ ತರ ಕಾಣಿಸ್ಕೊಟ್ರು ಸರ್. ಅದ್ರಲ್ಲಿ ಉಪೇಂದ್ರ
ಲಾಸ್ಟ್ 20 ನಿಮಿಷ ಅಲ್ಟಿಮೇಟ್ ಆಗಿದೆ, ಸೂಪರ್ ಆಗಿದೆ.
ಬರೀ ಸಿನಿಮಾ ತರ ನೋಡಿದ್ರೆ ಯಾರಿಗೂ ಅರ್ಥ ಆಗಲ್ಲ. ನಾವು ಕತೆ ಒಳಗೆ ನಾವು ಇಳಿದಾಗ ಜೀವ, ಆತ್ಮ ಮತ್ತೆ ಜೀವನದ ಕಹಿ ಸತ್ಯ ಘಟನೆಗಳೆಲ್ಲ ಅರ್ಥ ಆಗುತ್ತೆ. ಬರೀ ಸಿನಿಮಾ
ಅಂತೂ ನಮ್ಮ ಬಾಸು, ಉಪ್ಪಿ ಬಾಸು, ಅಪ್ಪ ಅವ್ರ ಕ್ಯಾರೆಕ್ಟರ್ ನಿಮ್ಗೆ ಗೊತ್ತಲ್ಲ, I am God, God is great. ಅವ್ರ ಬಗ್ಗೆ ಈ ಒಂದು ಮಾತಾಡೋಕ್ಕೂ ಇಲ್ಲ. ಆದ್ರೆ ಈ ನಾನು ನೋಡಿದ್ರೆ ಏನೋ ಅನ್ಸ್ಬಿಟ್ಟಿದೆ, ಒಂದು ಜೀವನದ ಕತೆ ಇದೇನಾ? ನಾವು ಮಾಡೋ ಸುತ್ತಮುತ್ತಲ ಜಾಗದಲ್ಲಿ ಎಷ್ಟೋ ಕೆಟ್ಟ ಕೆಲಸಗಳಿರುತ್ತೆ, ಕೆಟ್ಟದ ಅವತಾರ ಇರುತ್ತೆ, ಅದನ್ನ ಅನುಸರಿಸ್ಕೊಂಡು ಹೋಗ್ಬೇಕು. ಅದು ಇವಾಗ ಜ್ಞಾನೋದಯ ಆಯ್ತು. ಎಲ್ಲರೂ ಕರೆಕ್ಟಾಗಿ ಹೆಲ್ಮೆಟ್ ಹಾಕೋಬೇಕು, ಸುರಕ್ಷಿತವಾಗಿರೋದು, ಕುಡಿದ್ಬಿಟ್ಟು ಗಾಡಿ ಚೋಬಾರ್ದು, ಎಲ್ಲ ಕರೆಕ್ಟೇ. ತುಂಬಾ ಚೆನ್ನಾಗಿ ತೋರಿಸಿದಾರೆ. ಅದೇ ಒಂದು ಸಾಂಗ್ ಬಂದಿಲ್ಲ, ಅದು ಯಾಕಂದ್ರೆ ಗೊತ್ತಾಗಿಲ್ಲ. ಯಾಕೆ ಸಾಂಗ್ ಬಂದಿಲ್ಲ? ಇವಾಗ ಟಿವಿಲಿ ನೋಡಿದ್ವಿ, ಮೊಬೈಲಲ್ಲಿ ನೋಡಿದ್ವಿ, ಥಿಯೇಟರ್ ನೋಡುವಾಗ ತುಂಬಾ ಆಸೆ ಇಟ್ಕೊಂಡು ಆ ಸಾಂಗ್ ಬಂದಿಲ್ಲ ಸರ್. ಫಿಲಮ್ ಸೂಪರ್ ಸರ್, ಚೆನ್ನಾಗಿದೆ.
ಚೆನ್ನಾಗಿತ್ತು ಸರ್. ನೋಡೋದು ಅರ್ಥ ಆಗಲ್ಲ, ಅದ್ರೊಳಗೆ ನಾವ್ ಇಳಿಬೇಕು. ಸೂಪರ್ ಆಗಿದೆ ಮೂವಿ ಮಾತ್ರ. ಶಿವಣ್ಣ ಬೆಂಕಿ ಸೂಪರ್, ಶಿವಣ್ಣ ಅಲ್ಟಿಮೇಟ್, ಶಿವಣ್ಣನೇ ಪಿಕ್ಚರ್ ಜೀವಾಳ, ಸೂಪರ್.
ಹಾ, ತುಂಬಾ ಚೆನ್ನಾಗಿತ್ತು. ಎಕ್ಸ್ಪೆಕ್ಟ್ ಮಾಡಿದ ರೀತಿನೇ ಇನ್ನೂ ಚೆನ್ನಾಗಿ ಬಂದಿದೆ. ಶಿವಣ್ಣ ಅಂತೂ ಏಜಿಗೆ ಮೀರಿ ಮಾಡಿದ್ದಾರೆ, ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಜೈ ಡಿ ಬಾಸ್.
ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ಬಹಳ ತುಂಬಾ ಚೆನ್ನಾಗಿದೆ. ಶಿವರಾಜ್ ಕುಮಾರ್ ಮತ್ತೆ ಉಪೇಂದ್ರ ಅವರದ ಆಕ್ಟಿಂಗು ಮೂವರ್ದು ತುಂಬಾ ಚೆನ್ನಾಗಿದೆ, ಫೈನ್ ಆಗಿ ಮಾಡಿದ್ದಾರೆ. ಎರಡೆರಡು ಸರಿ ನೋಡ್ಬೋದು, ಆ ತರ ಇದೆ.
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಶಿವಣ್ಣ ಅವ್ರು ಚೆನ್ನಾಗಿ ಮಾಡಿದ್ದಾರೆ, ಉಪೇಂದ್ರ ಅವರು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ, ಇಷ್ಟ ಆಯ್ತು.
ಸಾಂಗ್ ಇಲ್ಲ ಅಂತಿದ್ರು, ಅದೊಂದು ಸ್ವಲ್ಪ
ಇಲ್ಲ, ಅಷ್ಟೇ ಬಿಡಿ, ಚೆನ್ನಾಗಿದೆ ಅನ್ಸುತ್ತೆ.
ಪರವಾಗಿಲ್ಲ ಸರ್. ಅರ್ಜುನ್ ಜನ್ಯ ಸರ್ ಬಂದು ರಿಟೈರ್ ಆಗೋದೇ ಇದ್ರ ಇದಾದ್ಮೇಲೆ ಲಾಸ್ಟ್ ಫಿಲ್ಮ್ ಮಾಡ್ಬೇಕು. ಇದನ್ನೇ ಇಷ್ಟ ಆಗಿಲ್ಲ. ಶಿವಣ್ಣನೆಲ್ಲ I mean correct ಆಗಿ ತೋರಿಸಿಲ್ಲ ಅಂತ ಒಂದು VFX may be problem ಆಯ್ತು.
ಲೇಟಾಗಿ ಬೇರೆ ಎಂಟ್ರಿ ಇದೆ ಅಂತ.
ಲೇಟಾಗಿ ಎಂಟ್ರಿ ಬಂದು ತುಂಬಾ ಚೆನ್ನಾಗಿದೆ, ಬಟ್ ಸ್ಟೋರಿ ವೈಸ್ ತುಂಬಾ ಚೆನ್ನಾಗಿ ತಗೊಂಡಿದ್ರು. ಬಟ್ ಅದು ತೋರ್ಸೋ ರೀತಿ ಕರೆಕ್ಟ್ ಆಗಿರ್ಲಿಲ್ಲ ಅಂತ ಅನ್ಸುತ್ತೆ. ಸ್ಕ್ರೀನ್ ಪ್ಲೇ ಚೆನ್ನಾಗಿಲ್ಲ ಅನ್ಸುತ್ತೆ. ಹೌದು, ಫುಲ್ ಆನಿಮೇಟೆಡ್ ಆಗೋದು. ಗ್ರಾಫಿಕ್ಸ್ ಬಂದು ಇನ್ನೂ ಬೆಟರ್ ಆಗಿ ವರ್ಕ್ ಮಾಡಿರ್ಬೋದು.
ಹೇಳ್ತಾ ಇದ್ರು ಆರ್ಟ್ ಸಾಂಗ್ ಇಲ್ಲ, ನಾವು ಮೊಬೈಲ್
ಸಾಂಗ್ ಏನ್ ನೆಸೆಸಿಟಿ ಇಲ್ಲ ಸರ್, ಬಟ್ ಕರೆಕ್ಟ್ ಆಗಿರ್ಬೇಕು. ಸ್ಕ್ರೀನ್ ಪ್ಲೇ ಸರಿ ಇಲ್ಲ, ಸರಿ ಇಲ್ಲ.
ಸೇಮ್ ಸೇಮ್, ನಿಮ್ದು ಸೇಮ್, ಪರವಾಗಿಲ್ಲ.
ಮಾರ್ಕ್ ನೋಡಿದ್ರೆ ಸರ್ ಹೇಗಿತ್ತು ಸರ್? 45 ಶಿವಣ್ಣ ಉಪೇಂದ್ರ ಕಾಂಬಿನೇಷನ್ ಹೇಗಿತ್ತು?
ಒನ್ ಟೈಮ್ ನೋಡ್ಬೋದು.
ಮೇಡಮ್ ಹೇಗಿತ್ತು?
ಚೆನ್ನಾಗಿದೆ.
ಸರ್ ಹೇಗಿತ್ತು ಸರ್? ಚೆನ್ನಾಗಿದೆ. ಎಲ್ಲರೂ ಹೇಗಿತ್ತು ಸರ್?
ಆಯ್ತು ಆಯ್ತು.
ಪರವಾಗಿಲ್ಲ ಬಿಡಿ, ನಿಮ್ಗೆ ಇಷ್ಟ ಆಗ್ತದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಯಾವ ಚಾನಲ್ ನಿಮ್ದು?
RC Kannadiga.
ತುಂಬಾ ಚೆನ್ನಾಗಿದೆ.
ಮೇಡಮ್ ಹೇಗಿತ್ತು ಮೇಡಮ್?
ತುಂಬಾ ಚೆನ್ನಾಗಿದೆ, ಸೂಪರ್.
ಫಿಲಮ್ ತುಂಬಾ ಚೆನ್ನಾಗಿದೆ.
ಸೂಪರ್. ಮೇಡಮ್ ಹೇಗಿತ್ತು ಮೇಡಮ್? ಸರ್ ಹೇಗಿತ್ತು? ಏನಂತ ಕಾಂಬಿನೇಷನ್?
ಸಖತ್ತಾಗಿದೆ, ಬಂದ್ ನೋಡಿ ಎಲ್ಲ. Super movie.